ಎದ್ದೇಳು, ಎಚ್ಚರಗೊಳ್ಳು, ಗುರಿ ತಲುಪುವವರೆಗೆ ನಿಲ್ಲಬೇಡ. ಸ್ವಾಮಿ ವಿವೇಕಾನಂದರ ಉಲ್ಲೇಖಗಳು. ನಿಜವಾದ ಯಶಸ್ಸಿನ ದೊಡ್ಡ ರಹಸ್ಯ ನಿಜವಾದ ಸಂತೋಷ. ಸ್ವತಂತ್ರವಾಗಿರಲು ಧೈರ್ಯ ಮಾಡಿ. ನಿಮ್ಮ ಆಲೋಚನೆಯು ದಾರಿ ತೋರುವಷ್ಟು ದೂರ ಹೋಗಲು ಧೈರ್ಯ ಮಾಡಿ ಮತ್ತು ಅದನ್ನು ನಿಮ್ಮ ಜೀವನದಲ್ಲಿ ಕೈಗೊಳ್ಳಲು ಧೈರ್ಯ ಮಾಡಿ. ನಡೆಸುವಾಗ ಸೇವಕರಾಗಿರಿ, ನಿಸ್ವಾರ್ಥರಾಗಿರಿ, ಅನಂತ ತಾಳ್ಮೆಯಿಂದಿರಿ, ಆವಾಗ ಯಶಸ್ಸು ನಿಮ್ಮದಾಗುತ್ತದೆ. ನೀವು ಏನು ಯೋಚಿಸುತ್ತಿದ್ದೀರೋ ಅದು ಆಗುವಿರಿ. ನಿಮ್ಮನ್ನು ನೀವು ದುರ್ಬಲ ಎಂದು ಭಾವಿಸಿದರೆ ನೀವು ದುರ್ಬಲರಾಗುತ್ತೀರಿ. ನೀವು ನಿಮ್ಮನ್ನು ಬಲಶಾಲಿ ಎಂದು ಭಾವಿಸಿದರೆ ನೀವು ಬಲಶಾಲಿಯಾಗುತ್ತೀರಿ. ಎದ್ದು ಧೈರ್ಯವಾಗಿರಿ ಮತ್ತು ನಿಮ್ಮ ಹೆಗಲ ಮೇಲೆ ಜವಾಬ್ದಾರಿಯನ್ನು ತೆಗೆದುಕೊಳ್ಳಿ. ಇತರರ ಮೇಲೆ ಕೆಸರು ಎರಚಲು ಹೋಗಬೇಡಿ. ನಿಮ್ಮ ಜೀವನದಲ್ಲಿ ನಿರ್ಧಾರ ತೆಗೆದುಕೊಳ್ಳಿ. ನೀವು ಗೆದ್ದರೆ ನೀವು ಮುನ್ನಡೆಸಬಹುದು, ನೀವು ಸೋತರೆ ನೀವು ಮಾರ್ಗದರ್ಶನ ಮಾಡಬಹುದು. ಇರುವ ಏಕೈಕ ಶಿಕ್ಷಣ ಅದುವೇ ಅನುಭವ. ಧ್ಯಾನವು ಮೂರ್ಖರನ್ನು ಋಷಿಗಳಾಗಿ ಪರಿವರ್ತಿಸಬಹುದು, ಆದರೆ ದುರದೃಷ್ಟವಶಾತ್ ಮೂರ್ಖರು ಎಂದಿಗೂ ಧ್ಯಾನ ಮಾಡುವುದಿಲ್ಲ. ಇತರರಿಂದ ಉತ್ತಮವಾದ ಎಲ್ಲವನ್ನೂ ಕಲಿಯಿರಿ, ಆದರೆ ಈ ನಿಮ್ಮ ಸ್ವಂತ ರೀತಿಯಲ್ಲಿ. ಅದನ್ನು ಹೀರಿಕೊಳ್ಳಿ, ಇತರರಾಗಬೇಡಿ. ಆರಾಮವು ಸತ್ಯದ ಪರೀಕ್ಷೆಯಲ್ಲ, ಸತ್ಯವು ಸಾಮಾನ್ಯವಾಗಿ ಆರಾಮದಾಯಕವಾಗಿರುವುದರಿಂದ ದೂರವಿರುತ್ತದೆ. ಒಂದು ಸಮಯದಲ್ಲಿ ಒಂದು ಕೆಲಸವನ್ನು ಮಾಡಿ ಮತ್ತು ಅದನ್ನು ಮಾಡುವಾಗ ನಿಮ್ಮ ಸಂಪೂರ್ಣ ಆತ್ಮವನ್ನು ಅದರೊಳಗೆ ಇರಿಸಿ, ಎಲ್ಲವನ್ನೂ ಹೊರತುಪಡಿಸಿ. ದೌರ್ಬಲ್ಯವನ್ನು ಉಂಟುಮಾಡುವ ಯಾವುದಾದರೂ ದೈಹಿಕವಾಗಿ, ಭೌತಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಅದನ್ನು ವಿಷವೆಂದು ತಿರಸ್ಕರಿಸಿ. ನೀವು ಅಪರಿಮಿತ ದೋಷಗಳ ನಡುವೆಯೂ ನೀವು ನಿಮ್ಮನ್ನು ಪ್ರೀತಿಸಿದರೆ, ಕೆಲವು ದೋಷಗಳ ನೋಟದಲ್ಲಿ ನೀವು ಯಾರನ್ನಾದರೂ ಹೇಗೆ ದ್ವೇಷಿಸಲು ಸಾಧ್ಯ? ಪ್ರತಿ ಕೆಲಸವೂ ಈ ಹಂತಗಳ ಮೂಲಕ ಹಾದುಹೋಗಬೇಕು: ಅಪಹಾಸ್ಯ ವಿರುದ್ಧ ಹಾದುಹೋಗಿ ಮತ್ತು ನಂತರ ಸ್ವೀಕಾರ ಮಾಡಬೇಕು. ತಮ್ಮ ಸಮಯಕ್ಕಿಂತ ಮುಂಚಿತವಾಗಿ ಯೋಚಿಸುವವರು ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಾರೆ. ಒಂದು ದಿನದಲ್ಲಿ ನೀವು ಯಾವುದೇ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾಗ ನೀವು ತಪ್ಪು ದಾರಿಯಲ್ಲಿ ಪ್ರಯಾಣಿಸುತ್ತಿದ್ದೀರಿ ಎಂದು ನೀವು ಇತರರಿಗೆ ಖಚಿತವಾಗಿ ಹೇಳಬಹುದು. ಒಂದು ಉಪಾಯವನ್ನು ತೆಗೆದುಕೊಳ್ಳಿ, ಆ ಒಂದು ಕಲ್ಪನೆಯನ್ನು ನಿಮ್ಮ ಜೀವನವನ್ನಾಗಿ ಮಾಡಿಕೊಳ್ಳಿ, ಅದರ ಬಗ್ಗೆ ಯೋಚಿಸಿ, ಅದರ ಬಗ್ಗೆ ಕನಸು ಕಟ್ಟಿ ಮತ್ತು ಆ ಕಲ್ಪನೆಯ ಮೇಲೆ ಜೀವಿಸಿ. ಮೆದುಳು, ಸ್ನಾಯುಗಳು, ನರಗಳು, ನಿಮ್ಮ ದೇಹದ ಪ್ರತಿಯೊಂದು ಭಾಗವೂ ಆ ಕಲ್ಪನೆಯಿಂದ ತುಂಬಿರಲಿ ಮತ್ತು ಉಳಿದೆಲ್ಲ ವಿಚಾರಗಳನ್ನು ಬಿಟ್ಟುಬಿಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.